ವಿಜಯ ಚಾಮುಂಡೇಶ್ವರಿ ದೇವತಾಭ್ಯೋ ನಮಃ. ಇವತ್ತಿನ ದಿನ ಮನೆಯಲ್ಲಿ ಮಾಡ್ತಕ್ಕಂಥ ಒಂದು ಸಣ್ಣ ಕೆಲಸವನ್ನು ಮಾಡಿದ್ರೆ ಹಣ ನೀವು ಬೇಡ ಅಂದರೂ ಬರುತ್ತೆ. ಹಣಕ್ಕಾಗಿ ಮಾಡಬೇಕಾಗಿರ್ತಕ್ಕಂಥದ್ದು ಪ್ರತಿನಿತ್ಯ. ಇದನ್ನು ಗಂಡ್ಮಕ್ಳು ಮಾಡ್ಬೋದು, ಹೆಣ್ಮಕ್ಳು ಮಾಡ್ಬೋದು. ಅದೇನಪ್ಪ ಅಂದರೆ, ಬೆಳಗ್ಗೆ ಎದ್ದು ಸ್ನಾನಾದಿಗಳನ್ನು ಮಾಡಿಕೊಂಡ ನಂತರ, ಸ್ನಾನ ಆದಮೇಲೆ ಒಂದು ಮಣ್ಣಿನ ಪ್ಲೇಟ್ ಅಥವಾ ತಾಮ್ರದ ಪ್ಲೇಟಲ್ಲಿ ಏಳು ಪೂರ್ಣ ಲವಂಗಗಳನ್ನು, ಅಂದರೆ ಹೂ ಇರ್ತಕ್ಕಂಥ ಲವಂಗ, ಅದರ ಜೊತೆಯಲ್ಲಿ ಒಂದು ಎರಡು ಏಲಕ್ಕಿಯನ್ನು ಹಾಕಿ, ದೇಸಿ ತುಪ್ಪವನ್ನು ಅದರಲ್ಲಿ ಹಾಕಿ, ಪಚ್ಕರ್ಪೂರವನ್ನು ಇಟ್ಟು ಒಂದು ಚಿಕ್ಕ ಸಣ್ಣ ಚಕ್ಕೆ ಪೀಸನ್ನು, ನಾವು ಮಸಾಲೆಗೆ ಯೂಸ್ ಮಾಡ್ತೀವಲ್ಲ ಆ ಚಕ್ಕೆಯನ್ನು ಅದರಲ್ಲಿ ಇಟ್ಬಿಟ್ಟು ಅದನ್ನು ಹಚ್ಚಿ ಮನೆಯೆಲ್ಲ ತೋರಿಸ್ಬೇಕು. ಆ ಧೂಪದ ಇದನ್ನು ತೋರಿಸಿದಾಗ ಅದೇನಾಗುತ್ತೆ ಅಂದರೆ, ಅದರಲ್ಲಿ ನೀವು ಹಚ್ಚಿದಾಗ ಅದರಿಂದ ಸುಗಂಧ ಪರಿಮಳ ಬರುತ್ತೆ. ಈ ಪರಿಮಳದಿಂದ ಮತ್ತು ಆ ಜ್ವಾಲೆಯಿಂದ ಏನಾಗುತ್ತೆ, ಮನೇಲಿ ಇರ್ತಕ್ಕಂಥ ಎಲ್ಲ ನೆಗೆಟಿವ್ ಹೋಗುತ್ತೆ, ಲಕ್ಷ್ಮಿ ಆಕರ್ಷಣೆ ಆಗುತ್ತೆ, ಅಂದರೆ ಹಣದ ಆಕರ್ಷಣೆ ಆಗುತ್ತೆ. ನಿಮ್ಮ ಮನೆಯೆಲ್ಲ ಪಾಸಿಟಿವ್ ವೈಬ್ರೇಷನ್ನಿಂದ ತುಂಬಿಕೊಂಡು ಹಣವನ್ನು ಆಕರ್ಷಿಸೋದಕ್ಕೆ ಸ್ಟಾರ್ಟ್ ಮಾಡುತ್ತೆ. ಹೀಗೆ ಹಣವನ್ನು ಆಕರ್ಷಣೆ ಸ್ಟಾರ್ಟ್ ಮಾಡಿದಾಗ ನೀವು ಮಾಡೋ ಪ್ರತಿಯೊಂದು ಕೆಲಸದಿಂದನೂ ಹಣ ನಿಮಗೆ ಬರ್ತಾ ಇರುತ್ತೆ. ಖರ್ಚು ಕಡಿಮೆ ಆಗುತ್ತೆ, ಅನವಶ್ಯಕ ಖರ್ಚು ಕಡಿಮೆ ಆಗಿ ಹಣದ ಅರಿವು ಹೆಚ್ಚಾಗುತ್ತೆ. ಹಣ ಬೇಕಾ? ಇದನ್ನು ಮಾಡಿ ಪ್ರತಿನಿತ್ಯ, ದುಡ್ಡು ನಿಮ್ಮನ್ನು ಹುಡುಕೊಂಡು ಬರುತ್ತೆ. ಧನ್ಯವಾದಗಳು.